ಮುಂಬರುವ ಸ್ಥಳೀಯ ಮಟ್ಟದ ಚುನಾವಣೆಗಳಿಗೆ ಪಕ್ಷವನ್ನ ಬಲಪಡಿಸುವ ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷವು ಸ್ಥಳೀಯ ಮಟ್ಟದ ಕಾರ್ಯಕರ್ತರು ಹಾಗೂ ಮುಖಂಡರುಗಳ ಸಮಾಗಮಕ್ಕಾಗಿ ಸರ್ಕಾರದ ನಡೆ ಕಾರ್ಯಕರ್ತರ ಕಡೆ ಎಂಬ ಶೀರ್ಷಿಕೆಯಡಿ ಜಿಲ್ಲಾ ಮಟ್ಟದ ಕಾರ್ಯಕರ್ತರ ಸಮಾವೇಶವನ್ನು ನಗರದ ರೋಟರಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಕೆಜೆ ಜಾರ್ಜ್, ಕೆಪಿಸಿಸಿ ಉಪಾಧ್ಯಕ್ಷರು ಆದ ಬಿ ರಾಮನಾಥ್ ರಾಯ್, ಶಾಸಕರು ಆದ ಎಚ್ಡಿ ತಮ್ಮಯ್ಯ, ಪಕ್ಷದ ಜಿಲ್ಲಾಧ್ಯಕ್ಷರು ಆದ ಅಂಶುಮಂತ್ ಹಾಗೂ ಜಿಲ್ಲಾ ಮಟ್ಟದ ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸಮಾವೇಶದಲ್ಲಿ ಭಾಗಿಯಾಗಿದ್ದರು. ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ತಳಮಟ್ಟದಲ್ಲಿ ಪಕ್ಷ ಕಟ್ಟುವ ತಯಾರಿಯೊಂದಿಗೆ ಮುಂಬರುವ ಚುನಾವಣೆಗಳನ್ನು ಎದುರಿಸಿ ಉತ್ತಮ ಫಲಿತಾಂಶಕ್ಕಾಗಿ ಕಾರ್ಯಕರ್ತರ ಶ್ರಮ ಬಹಳ ಮುಖ್ಯವಾದದ್ದು ಎಂಬ ಅಭಿಪ್ರಾಯದೊಂದಿಗೆ ಪಕ್ಷ ಸಂಘಟನೆಯ ಅನುಭವಗಳನ್ನು, ಕಾರ್ಯವೈಖರಿಯನ್ನ ಕಾರ್ಯಕರ್ತರೊಂದಿಗೆ ಹಂಚಿಕೊಂಡಿದ್ದಾರೆ.
ಇವತ್ತು ಕೇಂದ್ರ ಸರ್ಕಾರ ಸರಿಯಾದ ರೀತಿಯಾಗಿ ನಮಗೆ ನಮ್ಮ ತೆರಿಗೆ ನಮ್ಮ ಹಣವನ್ನು ಕೊಡದೇ ಇದ್ರೂ ಕೂಡ ಸುಭಿಕ್ಷವಾಗಿ ಒಂದು ಒಳ್ಳೆಯ ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಡುವ ಮುಖಾಂತರವಾಗಿ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡ್ತಿರ್ತಕ್ಕಂಥ ನಮ್ಮ ನಾಯಕರು ಇವತ್ತು ನೇರವಾಗಿ ಕಾರ್ಯಕರ್ತರ ಮುಖಾಂತರ ತಲುಪಿಸುವಂಥ ಕೆಲಸವನ್ನು ಮಾಡಬೇಕಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸಚಿವರು ಹಾಗೂ ಈ ರಾಜ್ಯದಲ್ಲಿ ಒಬ್ಬ ಪ್ರಾಮಾಣಿಕ, ನಿಷ್ಠೆ ಮತ್ತು ಶ್ರೇಷ್ಠ ಹಿರಿಯ ಸಚಿವರು ಹಾಗೂ ಜಿಲ್ಲೆಗೆ ಏನಾದರೂ ಇವತ್ತು ಇತಿಹಾಸದಲ್ಲಿ ಹಲವಾರು ದಿನದಿಂದ ಹೊರಗಡೆ ಇರ್ತಕ್ಕಂಥ ಸಚಿವರು ಅಂತಲ್ಲ, ಇಲ್ಲಿ ಹೆಚ್ಚು ಜಿಲ್ಲೆಗೆ ಭೇಟಿ ನೀಡಿದಂಥ ನಾಯಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಕೆಜೆ ಜಾರ್ಜ್ ಸಾಹೇಬರು ಬಂದಿದ್ದಾರೆ. ಇವತ್ತು ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇವತ್ತು ಅವ್ರು ಮಾತಾಡೋದು ನೋಡಿದ್ರೆ ಒಂದು ಕಾಲದಲ್ಲಿ ಅವರಿಗೆ ಲೋಕಸಭೆಯಲ್ಲಿ ಇದ್ದ ಎರಡೇ ಎರಡು ಸದಸ್ಯರು ಮಾತ್ರ. ಇವತ್ತು ಯಾವ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದೆ ಅಂತ ಹೇಳಿದ್ರೆ, ಯಾರು ಬೇಕಾದರೂ ಅಧಿಕಾರದಲ್ಲಿ ಶಾಶ್ವತವಾಗಿರಲಿಕ್ಕೆ ಸಾಧ್ಯ ಇಲ್ಲ. ಮತದಾರರೇ ಪ್ರಭುತ್ವ, ಪ್ರಜೆಗಳು ಅವರ ಪ್ರಭುತ್ವ ನಡೀತಾರೆ, ಪ್ರಜಾಪ್ರಭುತ್ವ ನಡೀತಾ ಇದೆ. ವಿಷಯ ಅಂಥ ಪಕ್ಷವನ್ನು ಸಮೇತ ಈಗಾಗಲೇ ನಮ್ಮ ತಮ್ಮಯ್ಯನವರು ಹೇಳಿದಂತೆ ಸುಳ್ಳಿನ ಒಂದು ಸುರಿ ಅದರಲ್ಲಿ ಸಾಕಷ್ಟು ಸುಳ್ಳುಗಳನ್ನು ಹೇಳಿ ಸುಳ್ಳು ವದಂತಿಗಳನ್ನ ಹಬ್ಬಿಸಿ ಇವತ್ತು ಅಧಿಕಾರಕ್ಕೆ ಬಂದ ಪಕ್ಷ.
ಕಾಂಗ್ರೆಸ್ ಸರ್ಕಾರವನ್ನು ಆಲೋಚನೆ ಮಾಡಿ ಬಡವರ ಜೇಬಿಗೆ ಅವರ ಖರ್ಚಿಗೆ ಹಣ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ದೊಡ್ಡ ರೀತಿಯಲ್ಲಿ ಮಾಡಿದ ಪರಿಣಾಮ ಬಹುಶಃ ಇವತ್ತು ಜನರಿಗೆ ಸ್ವಾಭಿಮಾನದಲ್ಲಿ ಬದುಕ್ತಕ್ಕಂಥ ಒಂದು ಕಾರ್ಯಕ್ರಮ ಬಹುಶಃ ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯಕ್ರಮದಿಂದ ಆಗಿದೆ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಸರ್ಕಾರ ಬಡವರಿಗೆ ಬೇಕಾದ ಕಾರ್ಯಕ್ರಮವನ್ನು ಹಿಂದೆ ಸರ್ಕಾರ ಇದ್ದಾಗ ಮಾಡಿತ್ತು. ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ, ಪ್ರತಿ ಸಂದರ್ಭದಲ್ಲಿ ನಾನು ಹೇಳಬೇಕು ಅಂತಂದ್ರೆ ಮಧ್ಯಾಹ್ನದ ಬಿಸಿ ಊಟದ ಕಾರ್ಯಕ್ರಮ ಬಡವರ ಮಕ್ಕಳಿಗೆ ಆ ಕಾರ್ಯಕ್ರಮ ಕಾಂಗ್ರೆಸ್ನ ಕಾಲ ಸರ್ಕಾರ ಬಂದಾಗ ಆಯಿತು.
2 ವರ್ಷ ನಮ್ಮ ಸರ್ಕಾರ ಬಂದು ತುಂಬಿದಂತ ಸಂದರ್ಭದಲ್ಲಿ ನಮ್ಮ 2 ವರ್ಷದ ಸರ್ಕಾರದ ಸಾಧನೆಗಳನ್ನ ಜನರಿಗೆ ಮುಟ್ಟಿಸುವ ಕೆಲಸವನ್ನ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಈ ಕಾರ್ಯಕರ್ತರ ಸಭೆಯನ್ನು ಕರೆದಿರುವ ಉದ್ದೇಶ. ಬಹುಶಃ ಈ ದೇಶದಲ್ಲೇನೆ ಏನು ಚುನಾವಣಾ ಪೂರ್ವದಲ್ಲಿ ನೀಡಿದಂತ 5 ಪಂಚ ಗ್ಯಾರಂಟಿಗಳನ್ನ ಅಧಿಕಾರಕ್ಕೆ ಬಂದ 5 ತಿಂಗಳಲ್ಲಿ ಜಾರಿಗೊಳಿಸಿದಂತ ಸರ್ಕಾರ ಯಾವ್ದಾರು ಇದ್ರೆ, ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ನೇತೃತ್ವದ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಹೆಮ್ಮೆಯಿಂದ ನಾವು ನೀವೆಲ್ಲ ಹೇಳ್ಬೋದು, ಮತ್ತೆ ಅಧ್ಯಕ್ಷರಾದ DK Shivakumar ಅವರು ಅಂತ. ಈ ಪಂಚ ಗ್ಯಾರಂಟಿಗಳ ಜೊತೆ ಅಭಿವೃದ್ಧಿಯನ್ನು ಸಹ ನಮ್ಮ ಸರ್ಕಾರ ಈಗಾಗಲೇ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದೆ. ರಾಜ್ಯದಲ್ಲಿ ಸುಮಾರು ಒಂದು ವರ್ಷಕ್ಕೆ 59,000 ಕೋಟಿಗೂ ಹೆಚ್ಚು ಹಣವನ್ನ ಪಂಚ ಗ್ಯಾರಂಟಿಗಳಿಗೆ ಒದಗಿಸಿದ್ರೆ, ಅದೇ ರೀತಿ ಅಭಿವೃದ್ಧಿಗೂ ಸಹ ಸುಮಾರು ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಕಳೆದ ವರ್ಷ ತಲಾ 25 ಕೋಟಿ ವಿಶೇಷ ಅನುದಾನವನ್ನ ಕೊಟ್ಟಿದ್ರು ರಾಜ್ಯದಲ್ಲಿ. ಅದೇ ರೀತಿ ಚಿಕ್ಕಮಗಳೂರಿಗೂ ಕೊಟ್ಟಿದ್ರು. ಏನು ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರ ಹಾಕಿಕೊಟ್ಟಿರ್ತಕ್ಕಂಥ ಹಲವಾರು ಏನು ಪಂಚ ಗ್ಯಾರಂಟಿ ಒಂದೇ ಅಲ್ಲ, ಅಭಿವೃದ್ಧಿ ಕೆಲಸಗಳನ್ನ ಜನರಿಗೆ ಮುಟ್ಟಿಸುವ ಕೆಲಸವನ್ನ ಕಾರ್ಯಕರ್ತರು ಮಾಡಬೇಕು ಅನ್ನೋ ಒಂದು ಈ ಸಂದರ್ಭದಲ್ಲಿ ಕಳಕಳಿಯ ಮನವಿನ ಮಾಡ್ತಾ, ನಾವು ಶಾಸಕರು ಮಂತ್ರಿಗಳು ಆಗ್ಬಿಟ್ಟಿದ್ದಾರೆ, ನಮ್ದು ಇನ್ನು 3 ವರ್ಷ ಚುನಾವಣೆ ಇರ್ಬೋದು, ಆದ್ರೆ ಮುಂಬರುವ ಚುನಾವಣೆ ಕಾರ್ಯಕರ್ತರ ಚುನಾವಣೆ, ಕಾರ್ಯಕರ್ತರ ಚುನಾವಣೆ. ಇಲ್ಲಿ ಕುಳಿತಿರ್ತಕ್ಕಂಥವ್ರು ಯಾರೋ ಒಬ್ರು ಸಾಮಾನ್ಯ ಕಾರ್ಯಕರ್ತರು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ನಿಲ್ತಾರೆ. ಅವರನ್ನ ಗೆಲ್ಲಿಸುವ ಕೆಲಸವನ್ನ ನಾವು ವೇದಿಕೆ ಮೇಲಿರ್ತಕ್ಕಂಥ ನಾವು ಪ್ರಮುಖ ನಾಯಕರು ಮಾಡಬೇಕು, ಕಾರ್ಯಕರ್ತರು ಮಾಡಬೇಕು ಅನ್ನೋ ಒಂದು ಕಳಕಳಿಯ ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ.
ಇನ್ನು ಶಾಸಕರ ಕಾರ್ಯವೈಖರಿಯನ್ನ ಪ್ರಶಂಸಿಸಿದ ಹಲವು ಕಾರ್ಯಕರ್ತರು ಮುಂಬರುವ ಜಿಲ್ಲಾ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ಪ್ರಾಮಾಣಿಕ ಹಾಗೂ ನಿಷ್ಠಾವಂತ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕು ಅಂತ ತಮ್ಮ ಆಶಯ ವ್ಯಕ್ತಪಡಿಸಿದರು.
ನಮ್ಮ ರಾಜ್ಯದಲ್ಲಿ ಏನು 130ರಿಂದ 136 ಸೀಟ್ ಉಳಿದಿದೆ ಅಂತ ಹೇಳಿ ಏನು ಸಿದ್ದರಾಮಯ್ಯ ಕಾರಣ ಅಂತ ಹೇಳ್ತೀವಿ, ಖುಷಿಯಿಂದ ಇದ್ದೇವೆ. ಅದಕ್ಕೆಲ್ಲದಕ್ಕೂ ಕಾರಣ ಕೂಡ ನಮ್ಮ ಮುಂದೆ ಕೂತಿರುವಂತಹ ಎಲ್ಲ ಕಾರ್ಯಕರ್ತರು ಕೂಡ ಅಷ್ಟೇ ಒಂದು ಕೆಲಸವನ್ನು ಮಾಡಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕಟ್ತಾ ಇದ್ದಾರೆ. ಅವರಿಗೆ ನಾನು ತುಂಬ ಧನ್ಯವಾದ ಹೇಳ್ತಾ ಇದ್ದೇನೆ.
ನಮ್ಮ 5 ಗ್ಯಾರಂಟಿಯನ್ನು ಜಾರಿಗೆ ತಂದಿದ್ದಾರೆ. ಅದರಲ್ಲಿ ಎಷ್ಟು ಜನರಿಗೆ ಅನುಕೂಲ ಆಗಿದೆ, ಇದು ಜನರಿಗೆ ತಲುಪ್ತಾ ಇದೆ. ಆದರೆ ಜನರಿಗೆ ಈ ವಿಚಾರ ತಿಳಿಸುವಲ್ಲಿ ವಿಫಲರಾಗಿದ್ದೇವೆ. ಅದಕ್ಕಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಮುಂಬರುವ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ನಗರಸಭೆ ಚುನಾವಣೆಗೆ ಅನುಕೂಲ ಆಗುತ್ತೆ. ಇದಕ್ಕೆ ಬೂತ್ ಮಟ್ಟದಿಂದ ಹಾಗೂ ಜಿಲ್ಲಾ ಮಟ್ಟದಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಜನರಿಗೆ ತಿಳಿಸುವಂಥ ಕೆಲಸ ಮಾಡಬೇಕು.
ಈ ಸಮಯದಲ್ಲಿ ಈ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಯನ್ನ ಎದುರಿಸಲಿಕ್ಕೆ ನಾವು ಸಿದ್ಧವಾಗಿದ್ದೇವೆ. ಯಾಕೆಂತ ಹೇಳಿದ್ರೆ ಹಿಂದಿನ ಒಂದು ದಿನಗಳಲ್ಲಿ ನಮ್ಗೆ ಇಲ್ಲಿ MLA ಇರಲಿಲ್ಲ, ಸರ್ಕಾರ ಇರಲಿಲ್ಲ. ಆ ಸಮಯದಲ್ಲೂ ಸಹ ನಾನು 3 ಸರಿ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಇಂದಿನ ನಮ್ಮ ಸಿದ್ದರಾಮಯ್ಯರ ಸರ್ಕಾರದಲ್ಲಿ KDP member ಆಗಿ ಸೇವೆ ಸಲ್ಲಿಸಿದ್ದೀನಿ. ನಾನು ಸಿದ್ದರಾಮಯ್ಯರ ಜೊತೆಯಲ್ಲೇ ಬಂದಂಥ ವ್ಯಕ್ತಿಗಳು. ನಮ್ಮ ಜಾನ್ ಸಾಹೇಬರು ನಂಗೆ ಚೆನ್ನಾಗಿ ಗೊತ್ತು. ನನಗೆ ನಾನು ದೂರದಿಂದ ನೋಡ್ತಾ ನಮ್ಮ ಸಾಹೇಬ್ರಿಗೆ ತುಂಬ ಆಪ್ತರು ನೀವು ಆಗಿರೋದ್ರಿಂದ ನೀವು ಉಸ್ತುವಾರಿ ಸಚಿವರಾಗಿ ನಮ್ಮ ಚಿಕ್ಕಮಗಳೂರಿಗೆ ಬಂದಿರುವಂಥದ್ದು ನಮ್ಮ ಶಾಸಕರಿಗೆ ತುಂಬ ಒಂದು ಬಲ ಬಂದಂತೆ, ನಮ್ಮ ಶಾಸಕರಿಗೆ ತುಂಬ ನೀವು ಶಕ್ತಿಯನ್ನು ತುಂಬ್ತಾ ಇದ್ದೀರಾ. ಎಲ್ಲ ಕಡೆಯೂ ಸಹ ಅವರು ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ. ಮೊದಲಿಗೆ ತುಂಬಾ ಟೀಕೆ ಮಾಡ್ತಿದ್ರು, ಏನು ಕೆಲಸ ಆಗಿಲ್ಲ ಹಾಗೆ ಹೀಗೆ ಅನ್ಕೊಂಡು. ಇವಾಗ ನೋಡಿದ್ರೆ ಎಲ್ಲಿ ನೋಡಿದ್ರು ಕಾಂಕ್ರೀಟ್ ರಸ್ತೆಗಳು, ಫೇಸ್ಬುಕ್ ಅಲ್ಲಿ ನೋಡಿ, ವಾಟ್ಸಾಪ್ ಅಲ್ಲಿ ನೋಡಿ, ಯಾವ್ದ್ರಲ್ಲಿ ನೋಡಿ ಸಹ ನಮ್ಮ ಸಾಹೇಬ್ರದು ಓಪನ್ ಮಾಡಿದ ತಕ್ಷಣ ಉದ್ಘಾಟನೆ ಮಾಡ್ತಿರುವಂಥದ್ದು, ಶಂಕುಸ್ಥಾಪನೆ ಎಲ್ಲ ನೋಡಿ ನಮ್ಗೆ ಖುಷಿ ಆಗ್ತದೆ ಕಾರ್ಯಕರ್ತರಿಗೆ.
ಹೀಗೆ ಹಲವಾರು ಕೆಲಸಗಳನ್ನ ಇವತ್ತು ಮತ್ತೆ ಹಿರೇಗುಂಜದಲ್ಲಿ ಜವಳಿ ಪಾರ್ಕ್, ನಾನು ಬಿಜೆಪಿ ಇದ್ದ ಕಾರಣಕ್ಕೋಸ್ಕರ ನಾವು ಕೇಳಿದ್ವಿ, ಜವಳಿ ಪಾರ್ಕ್ ಆಗುತ್ತೆ, ನಮಗೆಲ್ಲ ಒಂದು ಬೇಕು, ಅಗತ್ಯ ಇದೆ ಈ ಭಾಗಕ್ಕೆ ಬಯಸಲಿಗೆ ಅಂತ. ಆದ್ರೆ ಮಾಡೋರಿಲ್ಲ, ಬರೀ ಮಾತಿದ್ದೇ ಹೊರತು, ಬರೀ ಕಿವಿಲಿ ಕೇಳ್ತಿದ್ದೇ ಹೊರತು ಕಾರ್ಯರೂಪಕ್ಕೆ ಬಂದಿರಲಿಲ್ಲ. ಇವತ್ತು ನಮ್ಮ ಸರ್ಕಾರ ಬಂದ್ಮೇಲೆ ಈ ಮೊನ್ನೆ ಬಜೆಟ್ನಲ್ಲಿ ಅದಕ್ಕೆ ಇವತ್ತು ಜಾಗವನ್ನು ಕೂಡ ನಿಗದಿ ಮಾಡಿ ಇವತ್ತು ಆ ಕಾರ್ಯಾರಂಭ ಮಾಡಲಿಕ್ಕೆ ಇವತ್ತು ಆ ಕೆಲಸವನ್ನು ಮಾಡಿದೆ ಪೂರಕವಾಗಿ. ಈ ಥರದ್ದೆಲ್ಲ ಒಳ್ಳೆಯ ಆ ಪಕ್ಷಕ್ಕೆ ವಾತಾವರಣ ಪೂರಕವಾಗಿದೆ. ಜೊತೆಗೆ ಈ ಬರುವಂತ ಚುನಾವಣೆ ಗ್ರಾಮಾಂತರ ಭಾಗ ಚುನಾವಣೆ ಜಿಲ್ಲಾ ಪಂಚಾಯತಿ ಆಗಿರೋ ಕಾರಣ ತುಂಬಾ ಹಲವಾರು ಸಮಸ್ಯೆಗಳಿರ್ತವೆ. ಅದಕ್ಕೋಸ್ಕರ ಸ್ಪಂದಿಸುವಂತ ಪಕ್ಷಕ್ಕೆ ಗೌರವ ತರುವಂತ ನಾಳೆ ನೀವು ಯಾರನ್ನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತೀರಿ, ಅವ್ರ ಮುಖದಲ್ಲಿ ನಿಮ್ಮ ಪಕ್ಷದ ಸಿದ್ಧಾಂತ ಮತ್ತೆ ಕಾರ್ಯಕ್ರಮ, ಜನಗಳಿಗೆ ಕೆಲಸ ಮಾಡುವಂತ ಮನೋಸ್ಥೈರ್ಯ ಇರೋಂಥ ಆ ಕಾರ್ಯಕರ್ತರನ್ನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ರೆ ಮಾತ್ರ ಚುನಾವಣೆಯನ್ನ ಗೆಲ್ಲಿಕ್ಕೆ ಸಾಧ್ಯ ಅನ್ನೋದು ನನ್ನ ಭಾವನೆ.
Isiri Today, voice of democracy.